ನಿತ್ಯ ಸಂಜೀವಿನಿ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ನಾವಿವತ್ತು ಹಾರ್ಟ್ ಅಟ್ಯಾಕ್ ಕುರಿತಾಗಿ ಮಾತನಾಡ್ತಾ ಹೋಗ್ತಾ ಇದೀವಿ. ಡಾಕ್ಟರ್, ಆಗ್ಲೇ ನಾವು ಈ heart attack, heart failure difference ಮತ್ತೆ ಹೊಸ ಹೊಸ ಏನೇನ್ ಟೆಕ್ನಾಲಜಿ ಬಂದಿದೆ ಇದ್ರ ಬಗ್ಗೆ ಎಲ್ಲ ನಾವು ಮಾತಾಡ್ತಾ ಹೋಗೋಣ. ಈಗ ಬ್ಲಾಕೇಜಸ್ ಬಗ್ಗೆ ಬರೋದಾದ್ರೆ ಫ್ಯಾಟ್ ಮತ್ತೆ ಕ್ಯಾಲ್ಸಿಯಂ ಇದರಿಂದ ಬ್ಲಾಕೇಜಸ್ ಆಗುತ್ತೆ. ಸೊ ಇವಾಗ ಏನೇನು ಅಡ್ವಾನ್ಸ್ ಟೆಕ್ನಾಲಜಿ ಇದೆ ಈ ಬ್ಲಾಕೇಜಸ್ ನ ರಿಮೂವ್ ಮಾಡಕ್ಕೆ, ಜೊತೆಗೆ ಈ ಸ್ಟಂಟ್ಲೆಸ್ ಆಂಜಿಯೋಪ್ಲಾಸ್ಟಿ ಇದ್ರ ಬಗ್ಗೆನೂ ಹೇಳೋದಾದ್ರೆ.
Excellent. I think it is the most modern way of understanding. ಅಂದರೆ ಈಗ ಎಷ್ಟು ಅಡ್ವಾನ್ಸ್ ಆಗಿದೆ ಅಂದರೆ, ಮೊದಲು ರಕ್ತನಾಳಗಳಲ್ಲಿ ಬ್ಲಾಕೇಜ್ ಅಂದರೆ ಆ ರಕ್ತನಾಳದ ಒಳಗೆ ಕೊಬ್ಬಿನಾಂಶ ಸೇರಿಕೊಂಡು ಬ್ಲಾಕ್ ಮಾಡುತ್ತೆ. ಆ ಕೊಬ್ಬಿನಾಂಶ ಭಾಳ ವರ್ಷ ಅಲ್ಲೇ ಉಳಿದ್ರೆ ಅದರೊಳಗೆ ಕ್ಯಾಲ್ಶಿಯಂ ಸೇರಿದ್ರೆ ಹಾರ್ಡಾಗಿ, ಅಂದರೆ ನಿಮ್ಮ ಮೂಳೆ ಅಷ್ಟು ಗಟ್ಟಿ ಆಗಿಬಿಡುತ್ತೆ ಒಳಗಡೆ ಇರೋ ಬ್ಲಾಕ್. ಅದನ್ನು ಕ್ಯಾಲ್ಶಿಯಂ ಬ್ಲಾಕೇಜ್ ಅಂತ ಹೇಳ್ತಾರೆ. ಅದು ಅರ್ಲಿ ಸ್ಟೇಜಲ್ಲಿ ಬರೀ ಫ್ಯಾಟ್, ಕೊಲೆಸ್ಟ್ರಾಲ್ ಬ್ಲಾಕ್ ಇರುತ್ತೆ. ನಾವು ಎಷ್ಟೋ ಸತಿ ಈ ಬ್ಲಾಕೇಜಸ್ ಸಿವಿಯರ್ ಇದ್ದಾಗ ಆ ಬ್ಲಾಕೇಜ್ನ ತೆಗೆದ್ರೇ ಹಾರ್ಟಿಗೆ ಮತ್ತೆ ಆಕ್ಸಿಜನ್ನು ಊಟ ಸಪ್ಲೈ ಮಾಡೋಕ್ಕಾಗೋದು. ಅದಕ್ಕೆ ಆಂಜಿಯೋಪ್ಲಾಸ್ಟಿ ಅಂತ ಹೇಳ್ತೀವಿ. ಕನ್ವೆನ್ಷನಲಿ ಇಷ್ಟು ವರ್ಷ ಏನು ಮಾಡ್ತಿದ್ವಿ ಅಂದರೆ, ಆ ಫ್ಯಾಟ್ ಅನ್ನೋದಿರಲಿ ಕ್ಯಾಲ್ಶಿಯಂ ಇರಲಿ ಎರಡಕ್ಕೂ ಒಂದು ಸ್ಟೆಂಟ್ ಅಂತ ಮೆಟಲ್ ಅಂತ ಹಾಕಿ ಓಪನ್ ಮಾಡಿ ರಕ್ತ ಹರಿಯುವಂಥ ಪ್ಯಾಸೇಜ್ ಕ್ರಿಯೇಟ್ ಮಾಡ್ತಾ ಇದ್ವಿ.
ಓಕೆ
ಈಗ ಅದರ ಮೋರ್ ಅಡ್ವಾನ್ಸ್ ಟೂಲ್ಸ್. ಈಗಿನ ಕಾಲದಲ್ಲಿ ನಾವು ಬರೀ ಆಂಜಿಯೋಗ್ರಾಮ್ ಮೇಲೆ ಡಿಸೈಡ್ ಮಾಡಿ ಆಂಜಿಯೋಪ್ಲಾಸ್ಟಿ ಮಾಡೋದಿಲ್ಲ. ಹಾರ್ಟಿನ ರಕ್ತನಾಳದೊಳಗೆ ಒಂದು ಕ್ಯಾಮೆರಾ ಹಾಕ್ತೀವಿ. ಅದಕ್ಕೆ optical coherence tomography O C T ಅಥವಾ ಇಂಟ್ರಾವ್ಯಾಸ್ಕ್ಯುಲರ್ ಅಲ್ಟ್ರಾಸೌಂಡ್ ಅಂತ. ಅಂದರೆ ಒಂದು ಕ್ಯಾಮ್ರಾನ ರಕ್ತನಾಳದೊಳಗೆ ಹಾಕಿ ರಕ್ತನಾಳದಿಂದ ಗೋಡೆ ಒಳಗೆ ಅದು ಕ್ಯಾಲ್ಶಿಯಂ ಇರೋ ಬ್ಲಾಕ, ಫ್ಯಾಟ್ ಇರೋ ಬ್ಲಾಕ ಅಂತ ಯೋಚನೆ ಮಾಡಿ ಅದು ಭಾಳ ಗಟ್ಟಿಯಾಗಿ ಕ್ಯಾಲ್ಶಿಯಂ ಥರ ಆಗಿದ್ರೆ, ಹಲ್ಲಿನ ಥರ ಆಗಿದ್ರೆ ಅದನ್ನು ಓಪನ್ ಮಾಡೋಕ್ಕಾಗಲ್ಲ. ಆಗ ನಾವು ಅದನ್ನು ಏನು ಮಾಡ್ತೀವಿ, ಒಂದು ಡ್ರಿಲ್ ಅಂತ ಇರುತ್ತೆ. ಈ intravasc these are called O C T ಅಥವಾ ಐವಸ್ ಅಂತ ಹಾಕಿದಾಗ ಅದು ಕ್ಯಾಲ್ಶಿಯಂ ಅನ್ನೋದು ಅಂತ ಗೊತ್ತಾಯಿತು ಅಂದರೆ ರೋಟಾಬ್ಲೇಟರ್ ಅಂತ ಇರುತ್ತೆ. ಅದು ಡ್ರಿಲ್ ಮಾಡಿ ಆ ಕ್ಯಾಲ್ಶಿಯಂನೆಲ್ಲ ಫೈನ್ ಪೌಡರ್ ಮಾಡಿ ಕ್ಲಿಯರ್ ಮಾಡಿಬಿಡುತ್ತೆ, ಕ್ಯಾಲ್ಶಿಯಂನ ಕ್ಲಿಯರ್ ಮಾಡುತ್ತೆ. ಆಮೇಲೆ ಒಂದು ಆರ್ಬೈಟಲ್ ಅಥೆರೆಕ್ಟಮಿ ಅಂತ ಇರುತ್ತೆ, ಅದು ಚೆನ್ನಾಗಿ ಡ್ರಿಲ್ ಮಾಡಿ ದೊಡ್ಡ ಪ್ಯಾಸೇಜ್ನ ಕ್ರಿಯೇಟ್ ಮಾಡುತ್ತೆ. ಈ ಹಾರ್ಡ್ ಸಬ್ಸ್ಟೆನ್ಸ್ನ ಫೈನ್ ಪೌಡರ್ ಆಗಿ ಕ್ಲಿಯರ್ ಮಾಡಿ ಕಳಿಸೋದ್ರಿಂದ ದೊಡ್ಡ ಜಾಗ ರಕ್ತ ಹರಿಯೋಕ್ಕೆ ಕ್ಲಿಯರ್ ಮಾಡುವಂಥ ನಮಗೊಂದು ಅವಕಾಶ ಬರುತ್ತೆ. ಆಮೇಲೆ ಈ ಸ್ಟೆಂಟ್ಲೆಸ್, ಈಗ ಎಷ್ಟೋ ಜಾಗದಲ್ಲಿ ಬರೀ ಫ್ಯಾಟ್ ಇದ್ದಾಗ ಅದನ್ನು ಚೆನ್ನಾಗಿ ಸ್ಕ್ವೀಸ್ ಮಾಡಿ ಅಗಲ ಮಾಡಿ ರಕ್ತನಾಳನ್ನು ಏನು ಮೆಟಲ್ ಹಾಕ್ದೇನೆ ಬರೀ balloon angioplasty, drug coated balloons ಅಂತ ಮಾಡ್ತೀವಿ ಈಗ. ಸೊ ಹಾಗಾಗಿ ಏನು ಫಾರಿನ್ ಬಾಡಿ ದೇಹದಲ್ಲಿ ಉಳಿಯಲ್ಲ. ಸೊ ಲಾಂಗ್ ಟರ್ಮ್ ಮತ್ತೆ ಇನ್ನೊಂದ್ಸತಿ ಯಾವಾಗಾದ್ರೂ ಬ್ಲಾಕ್ ಬಂದಾಗ ಒಳಗಡೆ ಮೆಟಲ್ ಏನಿರೋದಿಲ್ಲ.
ಹೀಗಾಗಿ ಇದರ ಮಲ್ಟಿಪಲ್ ಅಡ್ವಾನ್ಸ್ಮೆಂಟ್. ಸೊ ಯಾವುದೇ ಆಂಜಿಯೋಪ್ಲಾಸ್ಟಿ ಆದಾಗ ಈಗ ಒಂದು ಕ್ಯಾಮರಾ ಹಾಕೋದು, O C T, IVUS, calcium ಇದ್ದಾಗ ಆರ್ಬೈಟಲ್ ಅಥೆರೆಕ್ಟಮಿ ಅಥವಾ ನಾವು ರೋಟಾಬ್ಲೇಟರ್ ಅಂತ ಹೇಳ್ತೀವಿ. ಆಮೇಲೆ ಸ್ಟೆಂಟ್ಲೆಸ್ ಆಂಜಿಯೋಪ್ಲಾಸ್ಟಿ, ಸ್ಟೆಂಟ್ ಹಾಕದೇನೆ ಬಲೂನಲ್ಲೇ ಆಂಜಿಯೋಪ್ಲಾಸ್ಟಿ ಮಾಡುವಂಥ ಹೊಸ ಟೆಕ್ನಿಕ್ಸು ಬಂದಿದೆ ಈಗ.
ಓಕೆ ಡಾಕ್ಟರ್, ನೀವು ಎಕ್ಸಾಂಪಲ್ ಕೊಡ್ತಾ ಇದ್ರಿ, ಈ ನಲ್ಲಿನಲ್ಲಿ ಈಗ ಹೆಂಗೆ ಸ್ಕೇಲಿಂಗ್ ಆಗಿರುತ್ತೆ ಅದೇ ತರ ಈ ಬ್ಲಾಕೇಜಸ್ ಆಗೋದು ಅಂತ. ಓಕೆ, ಈಗ ಸ್ಕೇಲಿಂಗ್ ಆಗಿರುತ್ತೆ, ಅದು ನೀವು ಹೇಳಿದ್ರೆ ಅಡ್ವಾನ್ಸ್ ಟೆಕ್ನಾಲಜಿ ಮೂಲಕ ಅದನ್ನ ತೆಗಿತೀವಿ ಅಂತ. ಈಗ ಮತ್ತೆ ಸ್ಕೇಲಿಂಗ್ ಆಗೋ ಚಾನ್ಸಸ್ ಇರುತ್ತಲ್ಲ, ಹಾಗೆ ಮತ್ತೆ ಈಗ ಬ್ಲಾಕೇಜಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಸಾಫ್ಟ್ನರ್ ತರ ರಿಯಾಕ್ಟ್ ಮಾಡೋದೇ ನೀವೀಗ ಹೇಳ್ತಾ ಇರೋದು ಈ ಸ್ಟಂಟ್ಲೆಸ್ ತರನಾ?
ಎಕ್ಸಲೆಂಟ್, ಹೌದು. ಇದು ಅತಿ ಮುಖ್ಯವಾದ ಪ್ರಶ್ನೆ. ಎಷ್ಟು ಪ್ರಶ್ನೆಗಳಲ್ಲಿ ಏನು ಅಂದರೆ, ಈಗ ಒಂದು ಸತಿ ಹಾರ್ಟ್ ಅಟ್ಯಾಕ್ ಆದಾಗ ಅಥವಾ ಹಾರ್ಟಿನ ಬ್ಲಾಕೇಜ್ ಸಿಂಪ್ಟಮ್ ಇದ್ದಾಗ ಒಂದು ಸಲ ಹೋಗಿ ಅದನ್ನು ಅಗಲ ಮಾಡಿ ರಕ್ತ ಹರಿಯೋಗಿ ಮಾಡಿ ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅದು ಬ್ಲಾಕ್ ಬಂದಿತ್ತು? ರಕ್ತದಲ್ಲಿ ಈ ಕೊಬ್ಬಿನ ಅಂಶ, ಎಣ್ಣೆ ಅಂಶ, ಕ್ಯಾಲ್ಶಿಯಂ ಜಾಸ್ತಿ ಆಗಿ ಅದು ಬ್ಲಾಕ್ ಮಾಡ್ತಾ ಇತ್ತು.
ಹ್ಮ್
ಈಗ ಹೆಂಗೆ ನಾವು ಸಾಫ್ಟ್ನರ್ ಅಂತ ಹಾಕ್ತೀವಿ, ಅದೇ ಥರ ಮೆಡಿಸಿನ್ಸ್ ಇರುತ್ತೆ, ಸ್ಟ್ಯಾಟಿನ್ಸ್ ಅಂತ ಇರುತ್ತೆ, ಒಂದು ಎವಲುಕ್ಯುಮ್ಯಾಬ್ ಅಂತ ಇರುತ್ತೆ, ಒಂದು ಇನ್ಕ್ಲಿಸಿರಾನ್ ಅಂತ ಇಂಜೆಕ್ಷನ್ಸ್ ಇರುತ್ತೆ.
ಹ್ಮ್
ಇವು ಏನು ಮಾಡುತ್ತೆ ಅಂತೆ, ರಕ್ತದಲ್ಲಿರುವಂತಹ ಕೊಬ್ಬಿನ ಅಂಶನ, ಆ ಜಿಗುಟಿನ ಅಂಶನ ಬಹಳ ಕಡಿಮೆ ಮಾಡಿ ಮತ್ತೆ ಒಳಗಡೆ ಹೋಗಿ ಡೆಪಾಸಿಟ್ ಆಗುವಂಥ ಚಾನ್ಸಸ್ನ ಅತಿ ಕಮ್ಮಿ ಮಾಡುತ್ತೆ.
ಹ್ಮ್
ಇದಾದರೂ ಕೂಡ ಮುಂದೆ ಒಂದು ವರ್ಷಕ್ಕೆ ಒಂದು ಪರ್ಸೆಂಟ್ ರೀಬ್ಲಾಕೇಜ್ ಆಗುವಂಥ ಚಾನ್ಸ್ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಅದು ಮತ್ತೆ ಬರ್ದಂಗೆ ನೋಡ್ಕೊಳ್ಳೋದು ಅತಿ ಮುಖ್ಯ. ಸೊ ರೀಡೆವಲಪ್ ಆಗೋ ಒಬ್ರಿಗೆ ಯಾರಿಗೆ ಆಂಜಿಯೋಪ್ಲಾಸ್ಟಿ ಆಗಿರಲಿ, ಬೈಪಾಸ್ ಆಗಿರಲಿ, ಮತ್ತೆ ಬ್ಲಾಕೇಜ್ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಯಾರಿಗೆ ಆಂಜಿಯೋಪ್ಲಾಸ್ಟಿ ಆಗಿರುತ್ತೋ ಆ ಸ್ಟೆಂಟ್ ಒಳಗೆ ಪ್ರತಿ ಒಂದು ವರ್ಷಕ್ಕೆ ಒಂದು ಪರ್ಸೆಂಟ್ ರೀಬ್ಲಾಕೇಜ್ ಬರುವಂಥ ಚಾನ್ಸ್ ಇರುತ್ತೆ. ಹತ್ತು ವರ್ಷದಲ್ಲಿ ಹತ್ತು ಪರ್ಸೆಂಟ್ ಚಾನ್ಸ್ ರೀಬ್ಲಾಕೇಜ್ ಆಗ್ಬೋದು.
ಹ್ಮ್ ಓಕೆ
ಬೈಪಾಸ್ ಮಾಡಿದಾಗ ಆ ಬೈಪಾಸ್ ಮಾಡಿರೋ ರಕ್ತನಾಳಗಳು ಅವನ್ನ ಕಾಲಿಂದ ತೆಗೆದು ಹಾಕಿರ್ತಾರೆ, ಎದೆಯಿಂದ ತೆಗೆದು ಹಾಕಿರ್ತಾರೆ.
ಹ್ಮ್
ಅವು ಹಾರ್ಟಿನ ನ್ಯಾಚುರಲ್ ಪೈಪ್ಸ್ ಅಲ್ಲ.
ಹ್ಮ್
ಅವು ಐದು ವರ್ಷದಲ್ಲಿ ಒಂದು ಬ್ಲಾಕ್ ಆಗುತ್ತೆ, ಹತ್ತು ವರ್ಷದಲ್ಲಿ ಎರಡು ಬ್ಲಾಕ್ ಆಗುವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ಅವರು ವೆರಿ ವಿಜಿಲೆಂಟ್ ಆಗಿ ಚೆಕ್ ಮಾಡಿಸ್ಕೊಳ್ತಾ ಇದ್ದು ಮತ್ತೆ ಹೊಸ ಬ್ಲಾಕ್ ಯಾವಾಗಾದ್ರು ಬಂದಿರುವಂಥ ಲಕ್ಷಣ ಬಂದಾಗ ಮತ್ತೆ ಅದನ್ನು ಸರಿ ಮಾಡಿಸ್ಕೊಳ್ಳೋದು ಅತಿ ಮುಖ್ಯ ಆಗುತ್ತೆ.
ಓಕೆ, ಇನ್ನು ಈ ಸಿವಿಯರ್ ಅಯೋಟಿಕ್ ವಾಲ್ವ್ ಸ್ಟಿನೋಸಿಸ್ ಮತ್ತೆ ಈ ತಾವಿ ಪ್ರೊಸೀಜರ್ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಾದ್ರೆ.
ಎಕ್ಸಲೆಂಟ್. ಹಾರ್ಟಿಗೆ ಹಾರ್ಟ್ ಅನ್ನೋದು ಒಂದು ಮಸಲ್ ಬ್ಯಾಗ್. ಅದು ಪಂಪ್ ಮಾಡಿದಾಗ ಏನು ರಕ್ತ ಮುಂದೆ ಹೋಗುತ್ತೋ ಮತ್ತೆ ವಾಪಸ್ ಲೀಕ್ ಆಗಬಾರ್ದು ಅನ್ನೋದಕ್ಕೆ ಕವಾಟಗಳಿರುತ್ತೆ, ವ್ಯಾಲ್ವ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದು ಓಪನ್ ಆಗುತ್ತೆ ಪಂಪ್ ಮಾಡಿದಾಗ, ರಿಲ್ಯಾಕ್ಸ್ ಆಗ್ಬೇಕಾದ್ರೆ ಕ್ಲೋಸ್ ಆಗ್ತಾ ಇರುತ್ತೆ.
ಹ್ಮ್
ಹೇಗೆ ವಯಸ್ಸು ಜಾಸ್ತಿ ಆಗ್ತಾ ಹೋಗುತ್ತೋ, ಯೂಶಲಿ ಅರವತ್ತೈದರಿಂದ ಎಪ್ಪತ್ತೈದು ಎಂಬತ್ತೈದು ವರ್ಷಕ್ಕೆ ಹೋಗ್ದಾಗ ಈ ಕವಾಟಗಳು ಡಿಜನರೇಟ್ ಆಗ್ತಾ ಹೋಗುತ್ತೆ, ಅದು ಪೂರ್ತಿ ಓಪನ್ನೇ ಆಗೋದಿಲ್ಲ.
ಹ್ಮ್
ಅದಕ್ಕೆ ಸ್ಟಿನೋಸಸ್ ಅಂತೀವಿ. ಆಗ ಹಾರ್ಟು ಪಂಪ್ ಮಾಡಿದರೆ ಆ ಕವಾಟ ಓಪನ್ ಆಗದೇನೆ ರಕ್ತನ ಹೊರಗೆ ಹೋಗೋಕ್ಕೆ ಅವಕಾಶನೇ ಕೊಡೋದಿಲ್ಲ.
ಹ್ಮ್
ಅದು ಹಾರ್ಟಿಗೆ ಭಾಳ ಸ್ಟ್ರೆಸ್ ಆಗಿ ಫೇಲ್ ಆಗ್ತಾ ಹೋಗುತ್ತೆ.
ಓಕೆ
ಯಾವಾಗ ಸಿವಿಯರ್ ಅಯೋಟಿಕ್ ಸ್ಟಿನೋಸಿಸ್ ಅನ್ನೋ ಡಯಾಗ್ನೋಸಿಸ್ ಬರುತ್ತೋ ಈ ಜನಗಳಲ್ಲಿ ಸಡನ್ ಡೆತ್ ಆಗುವಂಥ ಚಾನ್ಸು ಒಂದು ವರ್ಷದಲ್ಲಿ ಮೂವತ್ತೈದು ಪರ್ಸೆಂಟ್ ಇರುತ್ತೆ.
ಹ್ಮ್ ಹ್ಮ್. ಓಕೆ.
ಅಂದರೆ ಒಂದು ವರ್ಷದಲ್ಲಿ ಮೂವತ್ತೈದು ಪರ್ಸೆಂಟ್ ಅಂದರೆ ಮೂರಿಂದ ಐದು ವರ್ಷದಲ್ಲಿ ಅವರು ಯಾರು ಒಬ್ರು ಜೀವಂತ ಇರೋದಿಲ್ಲ.
ಹ್ಮ್.
ಅಂಥ ಸಿವಿಯರ್ ಕಾಯಿಲೆ ಇದು, ಸಿವಿಯರ್ ಸಿಂಪ್ಟಮ್ಯಾಟಿಕ್ ಅಯೋಟಿಕ್ ಸ್ಟಿನೋಸಿಸ್ ಅನ್ನೋದು. ಹಾಗಿದ್ದಾಗ ಅತಿ ಶೀಘ್ರದಲ್ಲಿ ಆ ವಾಲ್ವ್ನ ಬದಲಾಯಿಸಬೇಕಾಗತ್ತೆ.
ಹ್ಮ್.
ಇಷ್ಟು ವರ್ಷ ಏನು ಮಾಡ್ತಿದ್ವಿ ಅಂದರೆ, ಹಾರ್ಟಿನ ವಾಲ್ವ್ ಎದೆ ಓಪನ್ ಮಾಡಿ, ಹಾರ್ಟನ್ನ ಓಪನ್ ಮಾಡಿ, ಹಾರ್ಟ್ ಲಂಗ್ ಮಷೀನ್ ಮೇಲೆ ಹಾಕಿ, ಕೆಟ್ಟೋಗಿರೋಂಥ ವಾಲ್ವ್ನ ಕಟ್ ಮಾಡಿ ತೆಗೆದು ಹೊಸ ಆರ್ಟಿಫಿಷಿಯಲ್ ವಾಲ್ವ್ ಹಾಕಿ ಸ್ಟಿಚ್ ಮಾಡಿ, ಹಾರ್ಟು ಕ್ಲೋಸ್ ಮಾಡಿ, ಎದೆ ಕ್ಲೋಸ್ ಮಾಡ್ತಿದ್ವಿ. It's a major surgery, open heart surgery.
okay. Okay.
But ನಮ್ಮ ಆಸ್ಪತ್ರೆಯಲ್ಲಿ ಡಾಕ್ಟರ್ ಸಾತ್ವಿಕ್ ನನ್ನ ಕೊಲೀಗಿದ್ದಾರೆ, ಅವರು ಹಾರ್ಟ್ನ ಎದೆ ಬೋನ್ ಓಪನ್ ಮಾಡ್ದೇ ಸಣ್ಣದು ರೊಬಾಟಿಕ್ ಅಂತ ಇಷ್ಟೆಷ್ಟು ಸಣ್ಣ ಹೋಲಲ್ಲೆಲ್ಲ ಮಾಡ್ತಾರೆ.
ಹ್ಮ್.
ಬಟ್ ಆದರೆ ನಾವೀಗ ಟಾವಿ ಅನ್ನೋದು ಏನಿದೆಯಲ್ಲ, it is the new advancement, it is a transforming experience.
ಹ್ಮ್. Okay.
ತೊಡೆಯಲ್ಲಿರೋ ಒಂದು ರಕ್ತನಾಳದಿಂದ ಹೋಗಿ ಒಂದು ಹಾರ್ಟಿನಲ್ಲಿ ಹೊಸ ಕವಾಟ ಕೂಡಿಸಿ ಬರ್ತೇವೆ.
ಓಕೆ.
ಇದು ಮಾಡೋಕ್ಕೆ ಒಂದು ಮೂವತ್ತರಿಂದ ನಲವತ್ತೈದು ನಿಮಿಷ ಆಗುತ್ತೆ. ಯೂಶ್ವಲಿ ಎರಡು ದಿವಸದಲ್ಲಿ ಪೇಷಂಟ್ ಮನೆಗೆ ಹೋಗ್ಬೋದು. ಒಂದು ಹೊಲಿಗೆ ಇರೋದಿಲ್ಲ, ಒಂದು ಸ್ಟಿಚ್ ಇರೋದಿಲ್ಲ. ಇದು Very transformative.
Okay.
ಅಂದರೆ ಸ್ಟೆಂಟ್ ಹಾಕಿದ ಸ್ಟೆಂಟ್ನ ಕೈಯಲ್ಲಿ ಅಥವಾ ತೊಡೆಯ ರಕ್ತನಾಳದಿಂದ ಹೇಗಾಗ್ತೀವೋ ಅದೇ ಥರ ಈ ಅಯೋಟಿಕ್ ವಾಲ್ವ್ ಅನ್ನೋದನ್ನು ಕೂಡ ನಾವು ತೊಡೆಯಿಂದ ಒಂದು ರಕ್ತನಾಳದಿಂದ ಅಥವಾ ಕೈಯಲ್ಲಿರೋ ಒಂದು ರಕ್ತನಾಳದಿಂದ ಹೋಗಿ ಹಾಕಿ ಹೊಸ ಕವಾಟನ ಕೂಡಿಸಿ ಬರ್ತಿದ್ದೀವಿ.
ಹ್ಮ್. ಓಕೆ, ವೆರಿ ಇನ್ಫಾರ್ಮೇಟಿವ್ ಎಪಿಸೋಡ್ ಅಂತಾನೆ ಹೇಳ್ಬೋದು. ಇಷ್ಟೊತ್ತು ನಮ್ಮ ಜೊತೆ ಇದ್ದು ನೀವು ಹಾರ್ಟ್ ಅಟ್ಯಾಕ್ ಹಾಗೂ ಅಡ್ವಾನ್ಸ್ಡ್ ಟೆಕ್ನಾಲಜೀಸ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಹಂಚ್ಕೊಂಡ್ರಿ. ಧನ್ಯವಾದ ಡಾಕ್ಟರ್ ನಿಮಗೆ.
Thank you so much.
ಇನ್ನು ಡಾಕ್ಟರ್ನ ನೀವು ನೇರವಾಗಿ ಭೇಟಿ ಮಾಡಬೇಕು ಅಂದ್ರೆ ಅವರ ಅಡ್ರೆಸ್ ಕಾರ್ಡ್ ಹೀಗಿದೆ. Doctor Girish B Navasundi, senior consultant cardiologist, certified TAVR specialist, lead consultant structural heart disease and heart failure, Apollo Hospital, Bannerghatta. ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹೀಗಿದೆ: nine three four two four six four eight seven eight ಅಥವಾ seven zero one nine one seven nine eight five six. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೆನಪಿರ್ಲಿ, ನ್ಯೂಸ್ ಅಂದ್ರೆ ಪಬ್ಲಿಕ್ ಟಿವಿ.